ನಮಸ್ಕಾರ ಸ್ನೇಹಿತರೆ, ಇತ್ತೀಚಿನ ಹಲವಾರು ಮಾಧ್ಯಮಗಳೆಲ್ಲ ಹರಡುತ್ತಿರೋದು ಮೇನಾಗಿ ಇದು ಇಸ್ರೇಲ್ ಇರ್ತೈತಲ್ಲ, ಅದು ಟರ್ಕಿಗೆ ಆಪೋಸಿಟ್ ಆಗಿ ಎದುರಾಗಿ ನಿಂತಿದೆ. ಅದು ಕೆಲವು ವಾರ್ನಿಂಗ್ಗಳನ್ನು ವಾರ್ನಿಂಗ್ಗಳನ್ನು ಸಮೇತ ಕೊಟ್ಟಿದೆ. ಅವೇನೇನು ವಾರ್ನಿಂಗ್ ಕೊಟ್ಟಿದೆ? ನಮ್ಮ ಮಿತ್ರ ದೇಶವಾದ ಇಸ್ರೇಲು ನಮ್ಮ ಇವಾಗ ಶತ್ರು ದೇಶವಾಗಿ ಟರ್ಕಿ ಇತ್ತು ಟರ್ಕಿ ಇತ್ತು ಇವಾಗ ನಮ್ಮ ಮಿತ್ರ ದೇಶ ಇವಾಗ ಇಸ್ರೇಲ್ ಇರ್ತೈತಲ್ಲ, ಅದು ಇವಾಗ ಟರ್ಕಿಗೆ ಕೆಲವು ಆರೋಪಗಳನ್ನು ಮಾಡಿದೆ. ನಮಗೆ ಫಸ್ಟ್ ನಾವು ಏನು ತಿಳ್ಕೊಬೇಕಂದ್ರೆ, ನಮಗೆ ಶತ್ರು ದೇಶ ಹೆಂಗಾಯಿತು ಇದು ಟರ್ಕಿ? ಫಸ್ಟ್ ನೋಡೋದಾದರೆ ನಾವು ಮೊನ್ನೆ ಆಪರೇಷನ್ ಸಿಂಧೂರ್ ಮಾಡಿದ್ರಲ್ಲ, ಅಲ್ಲಿ ಪಾಕಿಸ್ತಾನ್ಗೆ ಇರ್ತೈತಲ್ಲ ಕೆಲವು ಡ್ರೋನ್ಸುಗಳು ಡ್ರೋನ್ಸುಗಳನ್ನೆಲ್ಲ ಕೊಟ್ಟಿದ್ದೆಲ್ಲ ಟರ್ಕಿನೇ. ಟರ್ಕಿನೇ ಮೇನಾಗಿ ಎಲ್ಲ ಸಪೋರ್ಟ್ ಮಾಡಿದ್ದು ಪಾಕಿಸ್ತಾನಕ್ಕೆ ಟರ್ಕಿನೇ ಫಸ್ಟು. ಅವ್ರು ಡ್ರೋನ್ಸ್ ಕೊಟ್ಬಿಟ್ಟು ಕೊಡೋದಲ್ಲ, ಅವ್ರು ಕೊಟ್ಟ ಮೇಲೆ ಆಪ್ರೇಟಿಂಗ್ ಮಾಡ್ತಾರಲ್ಲ, ಆಪ್ರೇಷನ್ ಆಪರೇಟಿಂಗ್ ಮಾಡೋದು ಎಲ್ಲ ಟ್ರೈನಿಂಗ್ ಕೊಟ್ಟಿದ್ದು ಎಲ್ಲ ಟರ್ಕಿಯವರೇ ಪಾಕಿಸ್ತಾನಕ್ಕೆ ಬಂದು. ಅವಾಗ ನಮಗೆ ವಿರುದ್ಧವಾಗಿ ನಿಂತ್ಕೊಂಡಿದ್ದು ಇಂಡೈರೆಕ್ಟಾಗಿ ಟರ್ಕಿಯವರೇ ಸ್ನೇಹಿತರೆ. ಅದು ಅದರಿಂದ ಅವರು ನಮಗೆ ಎನಿಮಿಸ್ ಆಗ್ತಾ ಬಂದರು ಟರ್ಕಿಯವರು. ಈ ಟರ್ಕಿ ಅದಾದಮೇಲೆ ಇವರು ಇವಾಗ ಅದು ಡ್ರೋನ್ಗಳೆಲ್ಲ ಕೊಟ್ಟು ಅದು ಏನು ಅವೇ ನಮ್ಮ ಡಿಫೆನ್ಸ್ ಸಿಸ್ಟಮ್ಗೆ ಅವೆಲ್ಲ ಏನು ಯೂಸ್ಫುಲ್ ಆಗಿಲ್ಲ ಅನ್ಕೊಳ್ರಿ. ಅದು ಇಂಡೈರೆಕ್ಟಾಗಿ ಬೆಂಬಲ ಕೊಟ್ಟಿರೋದು ಯಾರು? ಟರ್ಕಿ ಪಾಕಿಸ್ತಾನಕ್ಕೆ. ಅದರಿಂದ ಅಲ್ಲಿ ನಿಂತ್ಕೊಂಡು ಇವಾಗ ಮೇನಾಗಿ ಏನು ಗೊತ್ತಾ, ಇಸ್ರೇಲ್ ನಮ್ಗೆ ಅವಾಗಿಂದ ಇರ್ತೈತಲ್ಲ, ಇವಾಗ ಇಸ್ರೇಲು ಟರ್ಕಿಗೆ ಚಕ ಟಕ್ಕರ್ ಕೊಡ್ತಾಯಿದ್ದೆ. ಇವಾಗ ಕೆಲವು ಆರೋಪ ಮಾಡ್ತಿದ್ದೆ. ಇಸ್ರೇಲ್ ಅಂದರೆ ಅದು ಒಂಥರ ನಾರ್ಮಲ್ ದೇಶ ಅಲ್ಲ ಸ್ನೇಹಿತರೆ. ಅದೇನೋ ನಾನು ಅನ್ಕೊಂಡೈತಂದ್ರೆ ಅದು ಮುಗಿಸೇ ಬಿಡಬೇಕು. ಎಲ್ಲ ದೇಶಗಳು ಬೇರೆ, ಇಸ್ರೇಲ್ ಅನ್ಕೊಳೋದೇ ಬೇರೆ. ಅದು ಅನ್ಕೊಂಡೈತೆ ಅಂದರೆ ಯಾವಾಗ ಏನು ಮಾಡ್ತಾಯಿರ್ತಾರೋ, ಯಾವಾಗ ಏನು ಪ್ಲಾನ್ ಮಾಡ್ತಾಯಿರ್ತಾರೋ ಅದು ಯಾರೂ ಗೊತ್ತಿಲ್ಲ. ಒಟ್ನಾಗ ಅನ್ಕೊಂಡಿದ್ದಂತೂ ಸಾಧನೆ ಮಾಡೇ ಮಾಡ್ತಾ ಇರ್ತಾರೆ ಅವರು ಇಸ್ರೇಲ್ ಅವರು. ಅವರು ನಮಗೆ ಇವಾಗಿಂದ ಸ್ನೇಹಿತರಲ್ಲ, ಕೆಲವು ವರ್ಷಗಳು ಎಷ್ಟೋ ವರ್ಷಗಳಿಂದನೂ ನಮಗೆ ಮಿತ್ರರಾಗಿ ಅಂತ ಇಡ್ತಾ ಇರೋದು ಇಸ್ರೇಲ್ ಅವರು, ರಷ್ಯಾ ಅವರು. ಇಸ್ರೇಲ್ ಅವರು ಇವಾಗ ಜೊತೆಗೂಡವ್ರೆ. ನಮ್ಮ ಶತ್ರು ಇವಾಗ ಯಾರು? ಟರ್ಕಿ ಅವರಿದ್ದರು. ಇವಾಗ ಅವರ ಇಸ್ರೇಲ್ ಆಪೋಸಿಟ್ ನಿಂತ್ಕೊಂಡವ್ರೆ. ಅವರು ಒಂದು ಸತಿ ನಿಂತ್ಕೊಂಡವ್ರೆ, ಅವರು ಏನು ಮಾಡ್ತಾವ್ರೆ ಏನಿದು ಇಸ್ರೇಲ್ ಅವರು ಯಾರಿಗೂ ಏನೂ ಗೊತ್ತಾಗಲ್ಲ. ಆದರೆ ಡೆಡ್ ಇದು ಮಾಡಕ್ಕೆ ಬಿಡ್ತಾರೆ. ಇವಾಗ ಡಾಲರ್ಸ್ ಆಗಲಾಗಲಿ ಎಕನಾಮಿಕ್ಸ್ ಆಗಲಾಗಲಿ ಅವ್ರು ಒಂದು ಸತಿ ಪ್ಲ್ಯಾನ್ ಹಾಕಿ ಬಿಟ್ಟವ್ರಂದರೆ ಮುಗೀತು. ಆ ಯಾವ ದೇಶನೇ ನಿಂತ್ಕೊಂಡ್ರಿ ಎದುರಾಗಿ ನಿಂತ್ಕೊಂತೈತೆ ಗೊತ್ತಾ ಇಸ್ರೇಲ್ ಅವರು. ಆ ರೀತಿ ಇರ್ತೈತೆ ಇಸ್ರೇಲ್ ಅಂದರೆ ಅಷ್ಟು ಪವರ್ಫುಲ್. ಅಂದರೆ ನಮ್ಮನ್ನೇ ಎದುರಾಕೊಂಡ್ರಲ್ಲ ಇವರು ಟರ್ಕಿ ಅವರು, ಅದ್ರ ಆಪೋಸಿಟಾಗಿ ಇವಾಗ ಅವರು ಇಸ್ರೇಲ್ ಅವರು ನಿಂತ್ಕೊಂಡವ್ರೆ ಟರ್ಕಿ ಅವ್ರ ಮುಂದೆ. ಆ ಒಂದು ಸತಿ ಅನ್ಕೊಂಡಿತ್ತಂತೆ ಮುಗೀತು. ಎಲ್ಲ ದೇಶಗಳು ಅನ್ಕೊಳ್ಳೋದೇ ಬೇರೆ, ಟರ್ಕಿ ಇದು ಇಸ್ರೇಲ್ ಅನ್ಕೊಳ್ಳೋದೇ ಬೇರೆ. ಸ್ನೇಹಿತರೆ, ಯಾವ್ಯಾವ ಮಟ್ಟದಲ್ಲಿ ಏನೇನು ಒತ್ತಡಗಳು ಕೊಡ್ತಾವೆ ಅಂತ ನೋಡೋಣ. ಇದು ಇತ್ತೀಚಿನ ಅಂತಾರಾಷ್ಟ್ರೀಯ ರಾಜಕೀಯ ಬೆಳವಣಿಗೆಯಲ್ಲಿ ಇಸ್ರೇಲ್ ಮತ್ತು ಟರ್ಕಿ ನಡುವಿನ ರಾಜತಾಂತ್ರಿಕ ಒತ್ತಡಗಳು ಸಮೇತ ಹೆಚ್ಚಾಗಿದೆ. ಟರ್ಕಿ ಅಧ್ಯಕ್ಷರು ಎರ್ದೋಗನ್ ಅವರಲ್ಲ, ಅವರು ಇಸ್ರೇಲ್ ವಿರುದ್ಧ ಕಠಿಣ ಹೇಳಿಕೆಗಳನ್ನು ಸಮೇತ ನೀಡವ್ರೆ ಅಂತ ಹೇಳ್ತಾ ಇದ್ದೆ. ಇದರಿಂದ is Israel ಅವರು ಸಮೇತ ಸ್ಟೇಟ್ಮೆಂಟ್ ಕೊಟ್ಟವೆ.
ಈ ಯಾಕೆ ಎಚ್ಚರಿಕೆಗಳನ್ನು ಕೊಟ್ಟರು ಅಂತ ಹೇಳಿದರೆ ಸ್ನೇಹಿತರೆ, ಈ ನೈತಿಕ ಬೆಂಬಲ ಇಸ್ರೇಲ್ ಪ್ರಕಾರ ಈ ಹಮಾಸ್ ಎಂಬ ಸಂಘಟನೆ ಟರ್ಕಿ ಬೆಂಬಲ ನೀಡ್ತಾ ಇದೆ ಎನ್ನುವ ಅನುಮಾನ ಜಾಸ್ತಿ ಆಗೈತೆ ಅಂತ ಹೇಳ್ಬಿಟ್ಟು ಕೊಟ್ಟರು. ಅದಕ್ಕೆ ಕೆಲವು ಸ್ಟೇಟ್ಮೆಂಟ್ಗಳನ್ನು ಇಸ್ರೇಲ್ ಅವರು ಇದೇ ಇದೇ ಕಾರಣಕ್ಕೆ ಕೊಟ್ಟಿರೋದು. ಮತ್ತು ರಾಷ್ಟ್ರೀಯ ಭದ್ರತಾ ವಿಚಾರಕ್ಕೇ ಮತ್ತು ಇಸ್ರೇಲ್ ಭದ್ರತಾ ಅಪಾಯವೆಂದು ಇಸ್ರೇಲ್ ನೋಡ್ತಾ ಐತೆ, ಮತ್ತು ಮತ್ತು ರಾಜತಾಂತ್ರಿಕಗಳು ಭಯೋತ್ಪಾದನೆ ಘಟನೆಗಳು ಬೆಂಬಲ ನೀಡ್ತಾ ಇದ್ದಾರೆ, ಪರಿಣಾಮ ಅವ್ರ ಪರಿಣಾಮ ಎದುರಿಸಬೇಕಾಗ್ತದೆ ಅಂತ ವಾರ್ನಿಂಗ್ ಸಮೇತ ಕೊಟ್ಬಿಟ್ಟವ್ರೆ ಇಸ್ರೇಲ್ ಅವರು ಟರ್ಕಿ ಅವರಿಗೆ ವಾರ್ನಿಂಗ್ ಸಮೇತ. ಸ್ನೇಹಿತರೆ, ಇವು ಒಂಥರ ಈ ಭಾರತ ಮತ್ತು ಟರ್ಕಿ ಇಸ್ರೇಲ್ ಸಂಪರ್ಕ ಹೇಗೆ ನಡೀತಾ ಐತೆ ಅದು ಮೂರದು ನಾವು ಕರೆಕ್ಟಾಗಿ ನೋಡೋದಾದರೆ, ಇಲ್ಲಿ ನಮ್ಮ ಭಾರತಕ್ಕೆ ಸಂಬಂಧ ಏನು ಅಂತ ಕ್ಲಿಯರಾಗಿ ನೋಡೋದಾದರೆ, ಇವು ಒಂಥರ ಪಾಕಿಸ್ತಾನ ಪರವು ನಿಲ್ಲೋದು ಟರ್ಕಿ. ಮೊನ್ನೆ ಕಾಶ್ಮೀರ ಆಗ ಅವಾಗ ಹೇಳಿದ್ರಲ್ಲ, ಈ ಕಾಶ್ಮೀರ ವಿಚಾರದಲ್ಲಿ ಒಂಥರ ಭಾರ ಭಾರತಕ್ಕೆ ವಿರುದ್ಧವಾಗಿ ನಿಂತ್ಕೊಂಡು ಹೇಳಿಕೆಗಳನ್ನೆಲ್ಲ ಕೊಡ್ತಾ ಇರೋದು ಟರ್ಕಿ. ಒಂಥರ ಪಾಕಿಸ್ತಾನ ಪರ ನಿಂತ್ಕೊಂಡು ಪಾರಿಸ್ ಪಾಕಿಸ್ತಾನಕ್ಕೆ ಡ್ರೋನ್ಸು ವೆಪನ್ಸು ಎಲ್ಲ ನೀಡಿದ್ದು ಟರ್ಕಿ. ಆದ್ದರಿಂದ ಇಸ್ರೇಲು ನಮ್ಮ ಇವಾಗಿಂದ ಅಲ್ಲ, ತಂತ್ರಜ್ಞಾನ ಭಾಗವಾಗಿ ರಕ್ಷಣಾ ತಂತ್ರಜ್ಞಾನ, ಭದ್ರತಾ ಸಹಕಾರ ಪ್ರಮುಖ ಮೇನ್ ಎಲ್ಲ ಫೇಸಲ್ಲಿ ನಮಗೆ ಭಾರತದ ಕಡೆ ನಿಂತ್ಕೊಂಡಿರೋದು ಇಸ್ರೇಲು, ಮೇನ್ ಇಸ್ರೇಲ್. ಈ ಟರ್ಕಿ ಇಸ್ರೇಲಿಂದ ಒತ್ತಡ ಜಾಸ್ತಿ ಆಗ್ತದೆ ಮತ್ತು ಇದಕ್ಕಿಂತ ಭಾರತ ಚರ್ಚೆಗೆ ಚರ್ಚೆ ಜಾಸ್ತಿ ಕಾರಣ ಆಗ್ತಾ ಐತೆ ಅಂತ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಇಲ್ಲಿ ಇವರು ಮೇನ್ ಇರ್ತಾರೆ ಪಿ ಹಮಾಸ್ ಬೆಂಬಲ ವಿಚಾರದಲ್ಲಿ ಟರ್ಕಿ ಕಠಿಣವಾದ ಸಂದೇಶವನ್ನು ಸಮೇತ ನೀಡಿಬಿಟ್ಟಿದ್ದಾರೆ. ಇದು ಒಂಥರ ಯುದ್ಧ ಅಲ್ಲ, ಡೈರೆಕ್ಟ್ ಇಂಡೈರೆಕ್ಟ್ ವಾರ್ನಿಂಗ್ ಕೊಡ್ತಾ ಇರೋದು ಯಾರೋ ಇಸ್ರೇಲ್ ಅವರು ಟರ್ಕಿ ಅವ್ರಿಗೆ. ಅವ್ರು ಒಂಥರ ನಮ್ಮ ದೇಶದ ಮೇಲೇ ಎದುರಾಗಿ ನಿಂತ್ಕೊಂಡವರು ಟರ್ಕಿ. ಅಂಥದ್ರಲ್ಲಿ ಇವಾಗ ಇಸ್ ನಮ್ಮ ದೇಶಕ್ಕೋಸ್ಕರ ಇವಾಗ ಇಸ್ರೇಲ್ ನಿಂತ್ಕೊಂಡೈತೆ. ನಮ್ಮ ದೇಶ ಅಂತಲ್ಲ, ಅದೇನೋ ಸುಮ್ಮನೆ ಯಾವ ಇದ್ರ ನೋಡಿದ್ರೂ ಸಮೇತ ಅವರು ಭಾಗಿಯಾಗಲ್ಲ. ಒಂದು ಸತಿ ಅವ್ರು ಅನ್ಕೊಂಡವ್ರು ಅಂದರೆ ಇಸ್ರೇಲ್ ಅವರು ಅದು ಏನೇ ಆಗಲಿ ಮಾಡಿ ತೀರ್ಸೋರು ಸಮೇತ ಆಗಿರ್ತಾರೆ ಇಸ್ರೇಲ್ ಅವರು. ಇವಾಗ ನಮ್ಮ ಮೊನ್ನೆ ಅದೆಲ್ಲ ಆಯಿತು ಆಪ್ರೇಷನು, ಯಾಕಂದ್ರೆ ಇಸ್ರೇಲ್ ಅವರು ಆದರೂ ನಮ್ಗೆ ಬೆಂಬಲ ಕೊಡ್ತಾಯಿದ್ರು, ಆದರೆ ಪಾಕಿಸ್ತಾನಕ್ಕೆ ಸ್ನೇಹಿತರೆ ಇದು ಒಂಥರ ಡೈರೆಕ್ಟ್ ಅಲ್ಲ ಇಂಡೈರೆಕ್ಟ್ ವಾರ್ನಿಂಗ್ ಅಂತಲೇ ಸಮೇತ ನಾವು ಹೇಳ್ಕೊಬೋದು. ಆದರೆ ಒಂಥರ ಭಾರತ ಪಾಲು ನಿಲ್ಲೋದು ಯಾವಾಗ್ಲೂ ಈ ರಷ್ಯಾನೇ, ಪಾಕಿಸ್ತಾನ ಪರ ನಿಲ್ಲೋದು ಟರ್ಕಿ. ಆದ್ದರಿಂದ ಟರ್ಕಿಗೂ ನಮಗೆ ವಿರುದ್ಧ ಶುರುವಾಗೋಯ್ತು. ಇವಾಗ ಇಸ್ರೇಲ್ ಬಂದು ನಿಂತ್ಕೊಂಡಿದೆ, ಇವಾಗ ಏನು ಮಾಡ್ತೈತೆ ಮಾಡಲಿ ಟರ್ಕಿ. ಸ್ನೇಹಿತರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಇಂಥ ಡೈಲಿ ಅಪ್ಡೇಟ್ಸ್ಗಾಗಲಿ ನಾವು ಡೈಲಿ ಟಾಪಿಕ್ ಮೇಲೆ ಇಂಥ ರಿಲೇಟಾಗಿ ವೀಡಿಯೋಸ್ ಮಾಡ್ತಾ ಇರ್ತೀರಿ. ಅಂಥದ್ರಲ್ಲಿ ನೀವು ಯಾರು ಹೊಸ ನೋಡ್ತಾ ಇದ್ದರೆ ತಕ್ಷಣ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you.